ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಂಟನೇ ತರಗತಿ ಕನ್ನಡದಲ್ಲಿ kalika phal ಎಂಟಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ, ಸೈನ್ಸ್, ಎಸ್ ಎಸ್ ಮತ್ತು ಹಿಂದಿ ಈ ನಾಲ್ಕು ವಿಷಯಗಳ ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳನ್ನು ನೋಡಿ ಅಂತ ಹೇಳ್ತಾ kalika phal ಎಂಟರಲ್ಲಿ ಮೊದಲನೇದು ಹೋಗೋಣ. ಚಟುವಟಿಕೆ ಒಂದು, ಚಿಹ್ನೆ ಬಳಸಿ ಅರ್ಥ ತಿಳಿಯೋಣ ಬಾ ಅಂತ ಇದೆ. ಒಂದು ಪದ್ಯ ಇದೆ. ಸೊ ಪದ್ಯ ರೂಪದಲ್ಲಿ ಕೊಟ್ಟು ಏನು ಮಾಡಿದ್ದಾರೆ ಅಂದರೆ ಯಾವ ಲೇಖನ ಚಿಹ್ನೆಗಳನ್ನು ಬಳಸಿದ್ದಾರೆ, ಆ ಚಿಹ್ನೆ ಹೆಸರನ್ನು ತಾವೇನು ಮಾಡಬೇಕಾಗಿತ್ತು, ಬರಿಬೇಕಾಗಿತ್ತು. ವಿಶೇಷವಾಗಿ ಈ ಪದ್ಯದಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ ಯಾವೆಲ್ಲ ಲೇಖನ ಚಿಹ್ನೆಗಳನ್ನು ಬಳಸಿದ್ದಾರೆ ಅಂತಂದರೆ ಅದು ಪೂರ್ಣ ವಿರಾಮ ಇದೆ, ಅರ್ಧ ವಿರಾಮ, ಅಲ್ಪ ವಿರಾಮ, ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ ಚಿಹ್ನೆ, ಉದ್ಧರಣ ಅಥವಾ ವಾಕ್ಯವೇಷ್ಟನ ಚಿಹ್ನೆ, ಆವರಣ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ, ಅಧಿಕ ಚಿಹ್ನೆ, ಸಮಾನಾರ್ಥಕ ಚಿಹ್ನೆ, ವಿವರಣಾತ್ಮಕ ಚಿಹ್ನೆ, ಓಕೆನಾ, ಮತ್ತು ಹ್ರಸ್ವ ಸಮತಲ ರೇಖೆ. ಕೆಲವೊಂದಿಷ್ಟು ಚಿಹ್ನೆಗಳು ಇಲ್ಲ, ಬಟ್ ನಾನು ಎಲ್ಲವನ್ನು ನಿಮಗೆ ಕೊಟ್ಟಿದ್ದೀನಿ. ಸೊ ಅದರದ್ದು ಪರಿಕಲ್ಪನೆಯೂ ಕೂಡ ತಮಗೆ ಇರಲಿ. ಇನ್ನು ಚಟುವಟಿಕೆ ಎರಡು, ಹೇಳಿಕೆಗೊಂದು ಚಿಹ್ನೆ ನೀಡಿ ಅಂತ ಕೇಳಿದ್ದಾರೆ. ಈ ಕೆಳಗಿನ ಹೇಳಿಕೆಗಳನ್ನು ಓದಿ ಅದಕ್ಕೆ ಸರಿಹೊಂದೋ ಲೇಖನ ಚಿಹ್ನೆಗಳನ್ನು ಬರೆದು ಹೆಸರಿಸಿರಿ ಅಂತ ಕೊಟ್ಟಿದ್ದಾರೆ. ಸೂಚನೆಗಳು: ಯಾವ ಚಿಹ್ನೆಯನ್ನು ಯಾವ ಸಂದರ್ಭದಲ್ಲಿ ಬಳಸಬೇಕು ಬರೀ. ಸೊ ನೋಡಿ, ಪೂರ್ಣ ವಿರಾಮವನ್ನು ಬಳಸ್ತಕ್ಕಂಥದ್ದು ಒಂದು ಪೂರ್ಣ ಕ್ರಿಯಾಪದದಿಂದ ಕೂಡಿದ ಬರಿಬಹುದು. ಇನ್ನು ಎಸ್, ವಾಕ್ಯವೇಷ್ಟನ ಚಿಹ್ನೆಯನ್ನು ಎಲ್ಲಿ ಬಳಸ್ತಾರೆ ಅಂತ ಕೇಳಿದ್ದಾರೆ. ಇದು ವಾಕ್ಯವೇಷ್ಟನ ಚಿಹ್ನೆ ಬಗ್ಗೆ ಇರತಕ್ಕಂಥದ್ದು. ಎಸ್ ಎಸ್ ಇನ್ನೊಬ್ಬರು ಹೀಗೆ ಹೇಳಿದರೆಂದು ಅವರ ಮಾತುಗಳನ್ನೇ ನೇರವಾಗಿ ಉದ್ಧರಿಸುವಾಗ ಆ ಉದ್ಧರಣ ಭಾಗದಲ್ಲಿ ನಾವೇನು ಮಾಡ್ತೀವಿ, ವಾಕ್ಯ ವೇಷ್ಟನವನ್ನು ಬಳಸ್ತೀವಿ. ಉದಾಹರಣೆ, ಬೀಚರ್ ಒಂದು ವಾಕ್ಯ ಹೇಳಿದ್ದಾರೆ, ಸ್ವಂತ ಮನೆ ಇರುವುದು ಬಸವನ ಹುಳುವಿಗೊಂದು ಅನ್ನೋದನ್ನು ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಪ್ರಶ್ನಾರ್ಥಕ ಚಿಹ್ನೆ ಎಲ್ಲಿ ಬಳಸ್ತಾರೆ ಅಂತ ಕೇಳಿದ್ದಾರೆ. ಪ್ರಶ್ನವಾಚಕ ಚಿಹ್ನೆಗಳನ್ನು ಬಳಸ್ತಕ್ಕಂಥದ್ದು ಎಲ್ಲಪ್ಪ ಅಂತಂದ್ರೆ ಎಸ್, ಪ್ರಶ್ನಾರ್ಥಕ ಪದ ಅಥವಾ ವಾಕ್ಯದ ಮುಂದೆ ಹಾಕ್ತಕ್ಕಂಥ ಚಿಹ್ನೆ. ಉದಾಹರಣೆಗೆ ನೀನು ಯಾರು, ಕರ್ನಾಟಕದ ರಾಜಧಾನಿ ಯಾವುದು. ಇನ್ನು ನೆಕ್ಸ್ಟ್ ಭಾವಸೂಚಕ ಕೇಳಿದ್ದಾರೆ. ಭಾವಸೂಚಕ ಚಿಹ್ನೆಯನ್ನ ಎಲ್ಲಿ ಬಳಸ್ತಾರಂತ, ನಮ್ಮಲ್ಲಿರ್ತಕ್ಕಂಥ ಹರ್ಷ, ವಿವಾದ, ಆಶ್ಚರ್ಯ, ಕೋಪ ಮೊದಲಾದ ಭಾವಗಳನ್ನ ಪ್ರಕಟಿಸೋ ಶಬ್ದ ಅಥವಾ ವಾಕ್ಯಗಳ ಕೊನೆಗೆ ಹಾಕ್ತಕ್ಕಂಥ ಚಿಹ್ನೆ. ಉದಾಹರಣೆಗೆ ಆಹಾ, ಮೈಸೂರು ದಸರಾ ಎಷ್ಟೊಂದು ಸುಂದರವಾಗಿದೆ. ಕಡೆಗೆ ಆವರಣ ಚಿಹ್ನೆಯನ್ನ ಕೇಳಿದ್ದಾರೆ. ನೋಡಿ, ಆವರಣ ಚಿಹ್ನೆಯನ್ನ ಎಲ್ಲಿ ಬಳಸ್ತಾರೆ ಅಂದ್ರೆ ವಾಕ್ಯದ ಮುಖ್ಯ ಭಾಗವನ್ನ ಅದರೊಂದಿಗೆ ನೇರ ಸಂಬಂಧವಿಲ್ಲದ ಆದರೂ ಸಹಾಯವಾದ ಮಾತುಗಳಿಂದ ಬೇರ್ಪಡಿಸುವ ಸಲುವಾಗಿ ಅಥವಾ ಪರ್ಯಾಯ ಪದಗಳನ್ನಾಗಲಿ ವಿವರಣಾತ್ಮಕ ಪದಗಳ ವಾಕ್ಯಗಳಲ್ಲಿ ಸೊ ಈ ಚಿಹ್ನೆಯನ್ನು ಏನ್ ಮಾಡ್ತೀವಿ, ದುಂಡು ಕಂಸಗಳ ಮೂಲಕ ಬಳಸ್ತೀವಿ. ಅಂದ್ರೆ ಹೆಚ್ಚಿನ ಅರ್ಥವನ್ನು ಅದು ಏನ್ ಮಾಡ್ತದಪ್ಪ ಅಂದ್ರೆ ಕೊಡ್ತದ. ಇಷ್ಟು ನೀವು ಎಂಟು ಚಿಹ್ನೆಗಳ ಬಗ್ಗೆ ಏನ್ ಮಾಡಿರಿ ಇಲ್ಲಿ ಇತ್ತು. ಆಲ್ರೆಡಿ ಹೆಚ್ಚಿನ ಚಿಹ್ನೆಗಳ ಬಗ್ಗೆನೂ ಕೂಡ ನಾನು ಏನ್ ಮಾಡಿದ್ದೀನಿ, ಇದರಲ್ಲಿ ನಿಮಗೆ ವಿವರಣೆಯನ್ನ ಕೊಟ್ಟಿದ್ದೆ.
ಇನ್ನು ಎಸ್ ಸುಳಿವು ತಿಳಿದು ಚಿಹ್ನೆ ತಿಳಿಸಿ ಅಂತ ಕೇಳಿದರೆ ಒಂದು ವಾಕ್ಯ ಮುಂದುವರೆದು ಬರೆಯುವಾಗ ಬಳಸೋದು ಅರ್ಧ ವಿರಾಮ, ವಿವರಣೆ ಚಿಹ್ನೆಯನ್ನು ಸಹಿತ ಅಂತೀವಿ. ಬರೆದ ಪದದ ಅರ್ಥ ತಿಳಿಸಲು ಆವರಣ ಚಿಹ್ನೆ, ಪ್ರಧಾನ ವಿಶಿಷ್ಟ ವಾಕ್ಯ ಪದ ಎನಿಸಿದಾಗ ವಾಕ್ಯವೇಷ್ಟನ ಚಿಹ್ನೆ, ಮನದ ಭಾವನೆ ಬರೆಯಲು ಭಾವಸೂಚಕ ಚಿಹ್ನೆ, ಪ್ರಶ್ನೆ ಮಾಡಿದರೆ ಪ್ರಶ್ನಾರ್ಥಕ ಚಿಹ್ನೆ, ಇನ್ನೊಬ್ಬರ ಮಾತು ನನ್ನದಲ್ಲ ಎಂದಾಗ ವಾಕ್ಯವೇಷ್ಟನ, ವಿವರಣೆ ಬೇಕಾದಲ್ಲಿ ಬಳಸೋದು ವಿವರಣಾ ಚಿಹ್ನೆ, ವಾಕ್ಯದ ಕೊನೆಯಲ್ಲಿ ಬಳಸೋದು ಪೂರ್ಣ ವಿರಾಮ, ಒಂದೇ ಅರ್ಥ ನೀಡುವ ಬೇರೆ ಬೇರೆ ವಾಕ್ಯಗಳ ಮಧ್ಯೆ ಬಳಸ್ತಕ್ಕಂಥದ್ದು ಅರ್ಧ ವಿರಾಮ ಅನ್ನೋದನ್ನು ನೀವೇನು ಮಾಡ್ಬೋದಾಗಿತ್ತು, ಬರಿಬೋದಾಗಿತ್ತು. ಇನ್ನು ಮುಂದೆ ಇಲ್ಲಿ ಅವುಗಳನ್ನು ಉತ್ತರಗಳನ್ನು ಇಲ್ಲಿ ಬರೀರಿ. ನಾಲ್ಕರಲ್ಲಿ ಏನು ಮಾಡಿದ್ದಾರೆ ಅಂದರೆ ನೋಡಿ, ಮೇಲಿನ ಪಠ್ಯವನ್ನು ಲೇಖನ ಚಿಹ್ನೆ ಆಧರಿಸಿ ಅಭ್ಯಾಸ ಮಾಡಿ ಇದನ್ನು ಓದಬೇಕಿತ್ತು. ಆಮೇಲೆ ಎರಡನೇದು ಲೇಖನ ಚಿಹ್ನೆ ಇರುವಿಕೆ ಮತ್ತು ಇಲ್ಲದಿರುವಿಕೆ ಸಂದರ್ಭವನ್ನು ಗೊತ್ತಾಗಬೇಕು. ಈ ಪಠ್ಯದಲ್ಲಿ ಬಳಕೆಯಾಗಿರೋ ಲೇಖನ ಚಿಹ್ನೆಗಳು ಇಲ್ಲದೆ ಓದಿ, ಆ ಲೇಖನ ಚಿಹ್ನೆಗಳು ಇಲ್ಲದೆ ಇರತಕ್ಕದ್ದನ್ನು ಓದಬೇಕು. ಇನ್ನು ಐದರಲ್ಲಿ ನಿಮಗಾದೆ ನಮ್ಮ ಚಿಹ್ನೆ ಅಂತ ಕೇಳಿದರೆ ಯಾವ ಲೇಖನ ಚಿಹ್ನೆ ಬಳಸಬೇಕಂತ ಹೇಳಿದೆ, ಆಲ್ರೆಡಿ ನಾನು ಬರ್ತೀನಿ. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ, ಬೆಳೆವ ಸಿರಿ ಮೊಳಕೆಯಲ್ಲಿ ಕಾಣು, ಕುಂಬಾರನಿಗೆ ವರ್ಷ ದೊನ್ನೆಗೆ ನಿಮಿಷ, ಊರು ಉಪಕಾರ ಅರಿಯದು ಎನ್ನ ಶೃಂಗಾರ ಅರಿಯದು, ಕೈ ಕೆಸರಾದರೆ ಬಾಯಿ ಮೊಸರು, ತಾಯಿಯಂತೆ ಮಗಳು ನೂಲಿನಂತೆ ಸೀರೆ. ಇನ್ನು ಭಾವನೆಗೊಂದು ಚಿಹ್ನೆ ಅಂತಕ್ಕಂಥದ್ದು ಚಟುವಟಿಕೆ ಆರಿದೆ. ಇದರಲ್ಲಿ ಈ ಪಠ್ಯ ಭಾಗವನ್ನು ಅಭಿನಯದಿಂದ ಓದಬೇಕು, ಲೇಖನ ಚಿಹ್ನೆಗಳನ್ನು ಹಾಕಿಕೊಂಡು ಓದಬೇಕು, ಆಮೇಲೆ ಲೇಖನ ಚಿಹ್ನೆ ಓದ್ತಕ್ಕಂಥದ್ದು ಆಗಬೇಕು. ಇನ್ನು ಎಸ್ ಸೂಕ್ತ ಲೇಖನ ಚಿಹ್ನೆಯನ್ನು ಬಳಸಿ ಬರೆಯೋಣ ಅಂತ ಇದೆ. ಸೊ ಇಲ್ಲಿ ಯಾವ ಲೇಖನ ಚಿಹ್ನೆಗಳನ್ನು ಬಳಸ್ತಾರೆ ಅನ್ನೋದನ್ನು ಕೇಳಿದ್ದಾರೆ. ಸುಭಾಷರು ಹೊರದೇಶಗಳಲ್ಲಿ ದೊಡ್ಡ ಸೈನ್ಯ ಕಟ್ಟಿ ಧೈರ್ಯ ಕೊಮ ಸಾಹಸ ಕೊಮ ಶೌರ್ಯಗಳಿಂದ ಬ್ರಿಟಿಷರ ವಿರುದ್ಧ ಹೋರಾಡತೊಡಗಿದರು. ಪೂರ್ಣ ವಿರಾಮ ಅಂತ ಅಲ್ಲಿ ಏನು ಮಾಡಬೇಕಾಗಿತ್ತಪ್ಪ ಅಂದರೆ ಬರಿಬೇಕಿತ್ತು. ನೆಕ್ಸ್ಟ್, ಗುಲಾಮರಂತೆ ನೂರು ವರ್ಷ ಬದುಕೋದಕ್ಕಿಂತ ಸ್ವತಂತ್ರ ಜೀವಿಗಳಾಗಿ ಒಂದು ವರ್ಷ ಬದುಕೋದು ಲೇಸು, ದೇಶಪ್ರೇಮಿಗಳೇ ನಮಗೆ. ಎಸ್ ಇಲ್ಲಿ ಲೇಸು ಆದಾಗ ಕಾಮ ಕೊಡಬೇಕು, ಇಲ್ಲಿ ವಾಕ್ಯವೇಷ್ಟನೆ ಚಿಹ್ನೆಗಳನ್ನು ಕೊಡ್ರಿ. ಆಮೇಲೆ ಇಲ್ಲಿ ವಾಕ್ಯವೇಷ್ಟನೆ ಪಡೆಯುವ ಸಾಧನೆ, ಇಲ್ಲಿ ವಾಕ್ಯವೇಷ್ಟನೆ ಕಂಪ್ಲೀಟಾಗಿ ಮಾಡಿ ಇಲ್ಲಿ ಪೂರ್ಣ ವಿರಾಮವನ್ನು ಕೊಡಿ. ಓಕೆನಾ? ಇಲ್ಲಿ ಜೈ ಹಿಂದ್ ಘೋಷಣೆಯನ್ನು ಹುಟ್ಟುಹಾಕಿ ಇಲ್ಲಿ ಅಲ್ಪ ವಿರಾಮ ಹಾಕಿ, ಹುಟ್ಟುಹಾಕಿ ಅಲ್ಪ ವಿರಾಮ, ಎದುರಿಸುತ್ತಾ ಮುಂದೆ ಸಾಗಿದರೂ ಪೂರ್ಣ ವಿರಾಮವನ್ನು ಅಲ್ಲಿ ಹಾಕಬೇಕು. ಆಲ್ರೆಡಿ ಹೇಳಿದ್ದೀನಿ, ಅದನ್ನು ಅವುಗಳನ್ನು ಬಳಸ್ರಿ. ಇನ್ನು ಯಾವ ಸೂಕ್ತ ಲೇಖನ ಚಿಹ್ನೆ ಸರಿ ಹೊಂತದಂತ ಕೇಳಿದ್ದಾರೆ. ಸೊ ಫಸ್ಟ್ದಲ್ಲಿ ಇರ್ತಕ್ಕಂಥದ್ದು ಅ, ನೀನು ಯಾರು ಮಗ ಎಂದು ನನಗೆ ಗೊತ್ತು, ಕುಂತಿಗೂ ಗೊತ್ತು, ಕೃಷ್ಣನಿಗೂ ಗೊತ್ತು, ಸೂರ್ಯನಿಗೂ ಗೊತ್ತು ಅನ್ನೋದನ್ನು. ಇನ್ನು ಎರಡನೇದರಲ್ಲಿ ಅ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜೂಷ ವಸ್ತು ಸಂಗ್ರಹಾಲಯ ನೆನಪಾಯಿತು. ಮೂರರಲ್ಲಿ ಇಲ್ಲಿ ಇರ್ತಕ್ಕಂಥದ್ದು ನಿನ್ನ ತೊಟ್ಟಾಭರಣ ಮೆಲ್ಲ ಮಮ್ಮ ಕೊಟ್ಟು ಹೋಗು ಅಂತಕ್ಕಂಥದ್ದು ಇದೆ. ನೆಕ್ಸ್ಟ್ ಮೊಲ ಮತ್ತು ಆಮೆಯ ಕಥೆಯನ್ನು ಸೂಕ್ತ ಲೇಖನ ಚಿಹ್ನೆಗಳನ್ನು ಬಳಸಿ ಬರಿಬೇಕಂತ ಹೇಳಿದ್ದಾರೆ. ಆಲ್ರೆಡಿ ನೀವು ಮೊಲ ಮತ್ತು ಆಮೆಯ ಕಥೆಯನ್ನು ನೋಡಿದ್ದೀರಿ, ಆಲ್ರೆಡಿ ಕೇಳಿದ್ದೀರಿ, ವಿಡಿಯೋ ಕ್ಲಿಪ್ಪಿಂಗಲ್ಲಿ ನೋಡಿರಲೂಬಹುದು. ಸೊ ಇಲ್ಲಿ ಪಾಸ್ ಮಾಡ್ಕೊಂಡು ಇವುಗಳನ್ನು ಸ್ವಲ್ಪ ಏನು ಮಾಡಿ ಅಂತಂದರೆ ಎಲ್ಲಿ ಲೇಖನ ಚಿಹ್ನೆಗಳನ್ನು ಹಾಕಿದ್ದೀನಿ ಅದನ್ನು ನೋಡಿಕೊಂಡು ಅದೇ ತನ್ನಾಗಿ ತಾವುಗಳು ಏನು ಮಾಡಿಪ್ಪ ಅಂದರೆ ಬರೀಲಿಕ್ಕೆ ಪ್ರಯತ್ನವನ್ನು ಪಡಿ. ಇನ್ನು ಲಾಸ್ಟ್ ಇದೆ, ಕೊಟ್ಟಿರೋ ಚಿತ್ರ ಗಮನಿಸಿ ನಿಮಗನಿಸಿದ್ದನ್ನು ಸೂಕ್ತ ಲೇಖನ ಚಿಹ್ನೆಗಳೊಂದಿಗೆ ಬರೆಯಿರಿ. ಇಲ್ಲಿ ಕೋತಿ ಮತ್ತು ಮೊಸಳೆಯ ಒಂದು ಕತೆ ಇದೆ, ಓಕೆನಾ? ಈ ಕೋತಿ ಮತ್ತು ಮೊಸಳೆಯ ಚಿತ್ರಕ್ಕೆ ಸಂಬಂಧಪಟ್ಟಂತೆ ವಾಕ್ಯಗಳನ್ನು ತಾವೇನು ಮಾಡಬೇಕು, ಲೇಖನ ಚಿಹ್ನೆಗಳನ್ನು ಹಾಕಿ ಬರಿಬೇಕು. ನಾನು ಆಲ್ರೆಡಿ ಇಲ್ಲಿ ಕೋತಿ ಮತ್ತು ಮೊಸಳೆ ಅಂತಕ್ಕಂಥದ್ದು ಪಂಚತಂತ್ರ ಕಥೆಗಳಲ್ಲಿ ಫೇಮಸ್ ಆಗಿರ್ತಕ್ಕಂಥ ಕಥೆನೇ ಇದೆ. ಸೊ ಅದನ್ನು ನಾನು ಏನು ಮಾಡಿದ್ದೀನಿ, ಆ್ಯಸ್ it is ತೊಗೊಂಡಿದ್ದೀನಿ. ನೀವುಗಳನ್ನು ಸಹಿತ ಇದನ್ನು ಸ್ವಲ್ಪ ಪಾಸ್ ಮಾಡಿಕೊಂಡು ಆ್ಯಸ್ it is ಬರೆದು ಎಲ್ಲೆಲ್ಲಿ ಯಾವ ಯಾವ ಲೇಖನ ಚಿಹ್ನೆಗಳನ್ನು ಹಾಕಿದಾರಲ್ಲ ಅವುಗಳನ್ನು ತಾವೇನು ಮಾಡಬೇಕು, ಡಿಟ್ಟೋ ಲೇಖನ ಚಿಹ್ನೆಗಳನ್ನು ಬಳಸಿದರೆ ಸೊ ಈ ಚಟುವಟಿಕೆ ಪ್ರಶ್ನೆಯೂ ಕೂಡ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಯಾಕಂದ್ರೆ ಕತೆ ಭಾಳ ದೊಡ್ಡದದ, ಅದು ದೊಡ್ಡದ ಕತೆ ಇರೋದ್ರಿಂದ ಅಲ್ಲಿ ಎಲ್ಲ ಲೇಖನ ಚಿಹ್ನೆಗಳು ಬರಬೇಕು. ಪೂರ್ಣ ವಿರಾಮ ಬರಬೇಕು, ಅಲ್ಪ ವಿರಾಮ ಬರಬೇಕು, ಅರ್ಧ ವಿರಾಮ ಬರಬೇಕು, ವಾಕ್ಯ ವೇಷ್ಟನ ಬರಬೇಕು, ಭಾವಸೂಚಕ ಚಿಹ್ನೆ ಬರಬೇಕು, ಪ್ರಶ್ನಾರ್ಥಕ ಬರಬೇಕು. ಅವೆಲ್ಲ ಬಂದ್ರೇ ಅದು ಏನಾಗ್ತದಪ್ಪ ಅಂದ್ರೆ ಲೇಖನ ಚಿಹ್ನೆಗಳು ಬಂದಂಗೆ ಆಗ್ತದ. ಸೊ ಆ ಕಾರಣಕ್ಕಾಗಿ ನಾನು ಕಂಪ್ಲೀಟ್ ಆಗಿರ್ತಕ್ಕಂಥ ಕಥೆನೇ ಏನು ಮಾಡಿದ್ದೆ ಇಲ್ಲಿ ಕೊಟ್ಟಿದ್ದೀನಿ. ಸೊ ತಾವು ಅದನ್ನು ಸ್ವಲ್ಪ ಪಾಸ್ ಮಾಡಿ ನೋಡ್ರಿ. ಲಾಸ್ಟ್ ನೀತಿ ಏನದಪ್ಪ ಅಂದ್ರೆ ಮನಸ್ಸಿನ ಉಪಸ್ಥಿತಿಯು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ, ಮೂರ್ಖ ಸ್ನೇಹಿತನಿಗಿಂತ ಬುದ್ಧಿವಂತ ಶತ್ರು ಉತ್ತಮ. ಇಷ್ಟಿತ್ತು ಎಂಟನೇ ತರಗತಿಯ ಎಂಟನೇ ಕಲಿಕಾ ಫಲದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ. ಸೊ ತಮ್ಮೆಲ್ಲರಿಗೂ ಕೂಡ ಉತ್ತರ ಗೊತ್ತಾಯಿತು ಅಂತ ಅನ್ಕೊಂಡಿದ್ದೀನಿ. ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೀದಿರಿ. ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗ್ತೀನಿ ನಾನು ಮತ್ತೆ ಹೊಸ.